ನಮಸ್ಕಾರ, ನಾನು ಮಾಧವಿ ಇಲಾಖೆ M T V Kannada ನ್ಯೂಸ್ಗೆ ನಿಮ್ಮ ಸ್ವಾಗತ. ವಿಜಯಪುರ ಜಿಲ್ಲೆಯ ತಾಳಿಕೋಟೆ ತಾಲೂಕಿನ ಕಲಕೇರಿ ಗ್ರಾಮದ P K P S ಚುನಾವಣೆಯಲ್ಲಿ ಅಧ್ಯಕ್ಷರಾಗಿ ರುದ್ರಪ್ಪ ಈರಪ್ಪ ಗುಮಶೆಟ್ಟಿ, ಉಪಾಧ್ಯಕ್ಷರಾಗಿ ಪ್ರೇಮು ರತನು ಪವಾರ್ ಆಯ್ಕೆಯಾಗಿದ್ದಾರೆ. ಸದರಿ ಗ್ರಾಮದ ಚುನಾವಣೆಯು ಸುಮಾರು ದಿನಗಳಿಂದ ಕಾರಣಾಂತರಗಳಿಂದ ಸ್ಥಗಿತಗೊಂಡಿತ್ತು. ಆದರೆ ಇಂದು ಗ್ರಾಮದ ಹಿರಿಯರೆಲ್ಲೆಂದು ಸೇರಿಕೊಂಡು ಈ ನಿರ್ಧಾರ ಮಾಡಲಾಗಿದೆ ಎಂದು ತಿಳಿಸಿದ್ದಾರೆ. ವರದಿ ಮಹಾಂತೇಶ್ ಕಾಂಬ್ಳೆ.
ಜಯ ಶಾಂತಲಿಂಗಾಯ ಮಂಗಲಂ ಗುರು ಜಯ ಶಾಂತದೇವಾಯ ಮಂಗಲಂ. ಜಯ ಶಾಂತಲಿಂಗಾಯ ಮಂಗಲಂ ಗುರು ಜಯ ಶಾಂತದೇವಾಯ ಮಂಗಲಂ. ಜಯ ಶಾಂತಲಿಂಗಾಯ ಸನ್ಮಂಗಲಾಂಗಾಯ
ಜಯ ಶಾಂತಲಿಂಗಾಯ ಸನ್ಮಂಗಲಾಂಗಾಯ
ಶ್ರುತಿರೂಪತತ್ವಾಯ ಮಂಗಲಂ ಶಿವ ಜಯ ಶಾಂತಲಿಂಗಾಯ.